Hello viewers, welcome back to my YouTube channel. So ಇವತ್ತು ನಾನು ಆಲ್ಮೋಸ್ಟ್ ನೈಟ್ ಆಗಿದೆ. ನೈಟ್ ಅಂದರೆ ಒಂದು 9:30 ಆಗಿದೆ. ಸೊ ವ್ಲಾಗ್ನ ಸ್ಟಾರ್ಟ್ ಮಾಡಿ ಬಿಗ್ ಬಾಸ್ ನೋಡ್ತಾ ಇದ್ದೀವಿ ಇವಾಗ. ಸೊ ಆಲ್ಮೋಸ್ಟ್ ಬಿಗ್ ಬಾಸ್ ಇವಾಗ ಫಿನಾಲಾಗಿ ಬಂದಿದೆ. ಇನ್ನೊಂದು ವೀಕ್ ಇದೆ ಅನಿಸುತ್ತೆ, 1 or 2 weeks ಇರ್ಬೋದು. ಆಲ್ಮೋಸ್ಟ್ ಈಗ ಫಿನಾಲಾಗಿ ಬಂದಿದೆ ಬಿಗ್ ಬಾಸು. ಆ್ಯಂಡ್ ಇವಾಗ ನಾನು ಡಿನ್ನರ್ಗೆ ಪ್ರಿಪೇರ್ ಮಾಡ್ಕೋಬೇಕು. ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಕಾಫಿ ಕುಡಿಯೋದು ನನ್ನ ಒಂದು ಅಭ್ಯಾಸ. ಸೊ ಆ್ಯಂಡ್ ಇನ್ನೊಂದು ಏನಂದರೆ ಫ್ರೆಂಡ್ಸ್, ನೋಡಿ ಇವಾಗ ಏನಿದೆ ಕಾಳುಗಳನ್ನೆಲ್ಲನೂ ನಾನು ಮಿಲ್ಗೆ ಹಾಕಿಸ್ಕೊಂಡು ಬಂದಿದ್ದಾಯಿತು. ಸೊ ಈ ಮೇಲ್ಗಡೆ ಇರೋದೇನಿದೆ ರಾಗಿ ಹಿಟ್ಟು, ಸೊ ಇದು ಕೆಳಗಡೆ ಇರೋದೇನಿದೆ ಲಾಸ್ಟ್ ಟೈಮ್ ನಾನು ಮಾಡ್ಕೊಂಡಿದ್ನಲ್ವ ಫುಡ್ಡು, ಸೊ ಅದು ಇದು. ಸೊ ಇದು ರಾಗಿ ಹಿಟ್ಟು ಮತ್ತು ಇದು ಎಲ್ಲ ಪ್ರೋಟೀನ್ ಧಾನ್ಯಗಳೇನಿದೆ ಅದನ್ನೆಲ್ಲ ಮಿಲ್ ಮಾಡಿಸಿರುವಂಥದ್ದು. ಸೊ ಇವಾಗ ಇದನ್ನು ತಿನ್ನಿಸ್ತೀನಿ ನಮ್ಮ ಪಾಪುಗೆ. ನಮ್ಮ ಪಾಪು ನಮ್ಮ ಚಂದನಾನು ಇವಾಗ ಇಲ್ಲಿ ಆಟ ಆಡ್ಕೊಂಡು ಕೂತ್ಕೊಂಡಿದ್ದಾರೆ. ಸೊ ಇವಾಗ ನಾನು ಡಿನ್ನರ್ಗೆ ಚಪಾತಿ ಮತ್ತು ಕ್ಯಾಪ್ಸಿಕಮ್ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಾಗಿದೆ ಪೌಡರು. ಸೊ ಇವಾಗ ಇದು ಹಾಕ್ಬಿಟ್ಟು ನಮ್ಮ ಪಾಪುಗೆ ಇವಾಗ ಫುಡ್ನ ಪ್ರಿಪೇರ್ ಮಾಡ್ಕೊಳ್ತೀವಿ ತಿನ್ಸೋಕ್ಕೆ. ಸೊ ಫಸ್ಟ್ ಟೈಮ್ ತಿನ್ನಿಸ್ತಾ ಇರೋದು ಇದು. ನೋಡುವ ಹೇಗೆ ತಿಂತಾಳ, ಏನು ಮಾಡ್ತಾಳೆ, ಸ್ವಲ್ಪ ರೂಢಿಯಾಗವ್ರಿಗೂ. ನೋಡಿ ಸ್ವಲ್ಪ ಇದನ್ನು ಫುಡ್ನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ ಈಗ. ಯಾರಿಗಿದು ಫುಡ್ಡು ಅಮ್ಮ? ಯಾರಿಗಿದು ಮಮ್ಮು? ಮಮ್ಮಚ್ಚಿ ನಿತ್ಯ ಸಿರಿಗೆ, ನಿತ್ಯ ಸಿರಿಗೆ ಇದು ಮಮ್ಮಚ್ಚಿ. ಏ ಬಿಟ್ಟು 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 ಬಿಟ್ಟು. ಆ್ಯಂಡ್ ಇನ್ನೊಂದು ಏನಂದರೆ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಸ್ವಲ್ಪ ನಾವು ಸ್ಟೀಲ್ ಬಾಕ್ಸಲ್ಲಿ ಹಾಕಿಡಬೇಕು. ಸೊ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಇವಾಗ ಸದ್ಯಕ್ಕೆ ಹಾಕಿಟ್ಟಿದ್ದೀನಿ. ಸೊ ಇದು ಫುಡ್ದಲ್ವಾ, ಆದಷ್ಟು ಸ್ಟೀಲ್ ಬಾಕ್ಸಲ್ಲಿ ನಾವು ಸ್ಟೋರ್ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಆ್ಯಂಡ್ ಹೆಲ್ತ್ಗೂ ಕೂಡ ಒಳ್ಳೆಯದು. ಸೊ ಇದನ್ನು ಆದಷ್ಟು ಬೇಗ ಸ್ಟೀಲ್ ಬಾಕ್ಸ್ ಆರ್ಡರ್ ಮಾಡಿದ್ದೀನಿ. ಸೊ ಅದು ಬಂದ ನಂತರ ಅದಕ್ಕೆ ಶಿಫ್ಟ್ ಮಾಡ್ಕೊತೀನಿ. ಇವಾಗ ಟೈಮಿಂಗ್ ಮಾತ್ರನೇ ಇದರಲ್ಲಿ ಹಾಕ್ಬಿಟ್ಟಿಟ್ಟಿದ್ದೀನಿ.
ಇವತ್ತೇ ಡಾಕ್ಟರೊಂದಿಗೆ ಸಂತಾನಹೀನತೆ ಸಲಹೆ ಪಡೆಯಿರಿ. ಇಂದಿರಾ ಐವಿಎಫ್ ಸಂತಾನಹೀನತೆ ಮತ್ತು ಟೆಸ್ಟ್ ಟ್ಯೂಬ್ ಬೇಬಿ ಸೆಂಟರ್.
ಆ್ಯಂಡ್ ನಮ್ಮ ಪಾಪು ಇಲ್ಲಿ ಆಟ ಆಡ್ಕೊಳ್ತಾ ಇದ್ದಾಳೆ.
ಟಿಕೆಟ್ ಫಿನಾಲೆ ಅಂತ ನಮಗೆ ಅನೌನ್ಸ್ ಆಗುತ್ತೆ ಅಂತಂದ್ರೆ ಹೆಂಗಿರುತ್ತೆ ಯೋಚನೆ.
ಆ್ಯಂಡ್ ನಾನಿಲ್ಲಿ ಇವಾಗ ಡಿನ್ನರ್ಗೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಚಪಾತಿ ಮತ್ತು ಕ್ಯಾಪ್ಸಿಕಮ್ ಪಲ್ಯ ಮಾಡೋಣ ಅಂತ ನಾನು ಪ್ರಿಪೇರ್ ಮಾಡಿ ಇಟ್ಕೊತಾ ಇದ್ದೀನಿ ಇವಾಗಲೇ. ಆ್ಯಂಡ್ ಅಡುಗೆ ಕೂಡ ರೆಡಿ ಆಯಿತು. ಸೊ ಚಪಾತಿ ಮತ್ತು ಕ್ಯಾಪ್ಸಿಕಮ್ ಪಲ್ಯ ಮಾಡಿದ್ದೆ. ಸೊ ಇವಾಗ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಮತ್ತು ಈ ವ್ಲಾಗ್ನ ನಾನು ನೆಕ್ಸ್ಟ್ ಡೇಯಿಂದ ಕಂಟಿನ್ಯೂ ಮಾಡ್ತೀನಿ.
Hello friends, welcome back. ನಾನು ನೆಕ್ಸ್ಟ್ ಡೇ ಆಫ್ಟರ್ನೂನಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ನಮ್ಮ ಪಾಪುಗೆ ನಾನು ರಾಗಿ ಸರಿನ ತಿನ್ನಿಸ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದೇನಂತಂದರೆ, ನನ್ನ ಪಾಪುಗೆ ಇದು ಜೇನದ ನಿಯೋಳೆ ಸಾಂಗ್ ಇದೆಯಲ್ಲ ಗಣೇಶ್ ಅವ್ರದ್ದು, ಆ ಸಾಂಗ್ ಅಂದರೆ ತುಂಬಾ ಇಷ್ಟ ಅವಳಿಗೆ. ಸೊ ತುಂಬಾ ಈ ಹಾಡು ಬಂದ್ಬಿಟ್ರೆ ತುಂಬಾ ಇಷ್ಟಪಟ್ಕೊಂಡು ಈ ಒಂದು ಸಾಂಗ್ನ ಕೇಳ್ತಾಳೆ. ಸೊ ಅದಕ್ಕೆ ಪ್ಲೇ ಮಾಡಿದ್ದೀನಿ. ಹೇಳೆ ನೋಡಿ ಫ್ರೆಂಡ್ಸು, ಎಷ್ಟೊಂದು ಇಂಟ್ರೆಸ್ಟಿಂದ ನೋಡ್ತಾಳೆ. ಹಾಡು ಒಂಚೂರು ಮೊಬೈಲಲ್ಲಿ ಪ್ಲೇ ಆಗಂಗಿಲ್ಲ, ಫುಲ್ ಹಂಗೆ ಫುಲ್ ಇಂಟ್ರೆಸ್ಟಿಂದ ನೋಡ್ತಾಳೆ ಈ ಸಾಂಗು. ಫುಲ್ಲು ಮೊಬೈಲಲ್ಲಿ ಬಂದುಬಿಟ್ರೆ ಅಂತೂ ಫುಲ್ ಕಾನ್ಸಂಟ್ರೇಷನ್ ಎಲ್ಲ ಮೊಬೈಲ್ ಮೇಲೆ ಇರುತ್ತೆ.
ನೋಡಿ ಫ್ರೆಂಡ್ಸ್, ಹೇಗೆ ನೋಡ್ತಾಳೆ.
ಅಡಿಕ್ಟ್ ಆಗಿಬಿಟ್ಟಿದ್ದಾಳೆ ಈ ಸಾಂಗ್ಗೆ. ಅದೆಲ್ಲಿ ಕೇಳ್ಬಿಟ್ಟು ಇಷ್ಟಪಟ್ಟಿದ್ದಾಳೋ ಅಂತ ಗೊತ್ತಿಲ್ಲ, ಈ ಸಾಂಗ್ ತುಂಬ ಇಷ್ಟ ಅವಳಿಗೆ. ಆ್ಯಂಡ್ ಹಾಗೆ ನೈಟು ನಮ್ಮ ಪಾಪುಗೆ ಇವಾಗ ಆ್ಯಸ್ ಯೂಶುವಲ್ ಫುಡ್ನ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ, ಇವಾಗ ತಿನ್ನಿಸ್ಬೇಕು. ಆ್ಯಂಡ್ ನಾನು ಈ ಕಡೆ ಡಿನ್ನರ್ಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮುದ್ದೆ ಮಾಡಿಬಿಟ್ಟು ಸ್ವಲ್ಪ ಬದನೆಕಾಯಿ ತರಿಸ್ಕೊಂಡಿದ್ದೆ. ಸೊ ಬದನೆಕಾಯಿ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡಿ ಇಟ್ಕೊಂಡೆ. ಇಲ್ಲಿ ನಮ್ಮ ಪಾಪುಗೆ ಫಸ್ಟು ತಿನ್ನಿಸ್ಬಿಟ್ಟು ನಂತರ ನಾನು ಆ ಕಡೆ ಅಡುಗೆಗೆ ಪ್ರಿಪೇರ್ ಮಾಡ್ಕೊತೀನಿ. ಸೊ ಇವಳಿಗೆ ತಿನ್ನಿಸ್ಬಿಟ್ಟು ಅಂತಂದರೆ ಇವಳು ನಿದ್ದೆ ಮಾಡೋಗಿದ್ರೆ ಮಾಡ್ತಾಳೆ. ಸೊ ನಾವು ಆಮೇಲೆ ನಿಧಾನಕ್ಕೆ ಬೇಕಾದ್ರೆ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೋಬೋದು ಅಂತ ಹೇಳಿ ಫಸ್ಟ್ ಇವಳಿಗೆ ತಿನ್ನಿಸ್ಬಿಡ್ತೀನಿ ನಾನು.
ಇತ್ತೀಚೆರಿ ಓಯ್.
ಆ್ಯಂಡ್ ಇಲ್ಲಿ ನಾನು ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಆ ಕಡೆ ಸಾಂಬಾರ್ಗೂ ಕೂಡ ಇಟ್ಟಿದ್ದೀನಿ. ಸೊ ಮುದ್ದೆ ಮಾಡ್ಕೊಂಡ ತಕ್ಷಣ ಸಾಂಬಾರು ರೆಡಿ ಇರುತ್ತೆ. ಸೊ ಈಗ ಇನ್ನೇನು ಊಟ ಮಾಡ್ಕೋಬೇಕು. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Until then, take care and thank you for watching.